ಸಾಂಬಾರು ಪುಡಿ ಮಾಡಲು ಬೇಕಾಗಿರುವಂತಹ ಪದಾರ್ಥಗಳು: ಮೊದಲು ಧನಿಯಾ, ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಕಪ್ಪು ಕಡಲೆಬೇಳೆಗೆ ಮುಕ್ಕಾಲು ಕಪ್ಪು ತೊಗರಿಬೇಳೆ, ಅರ್ಧ ಕಪ್ಪು ಉದ್ದಿನಬೇಳೆ, ನೆಕ್ಸ್ಟು ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಒಂದೆರಡು ಏಲಕ್ಕಿ, ಸ್ವಲ್ಪ ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಸಾಕು, ಸ್ವಲ್ಪ ಹಿಂಗು, ನಂತರ ಮೆಣಸು, ಒಣಮೆಣಸು, ನಂತರ ಲವಂಗ, ಚಕ್ಕೆ, ಚೂರು ಅರಿಶಿನ, ಹಾಗೆ ಕರಿಬೇವು. ಟೋಟಲ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಟೋಟಲ್ ಹದಿನಾರು ಐಟಮ್ ಬಳಸಬೇಕಾಗಿರೋದು. ಇದನ್ನೇ ನಾನು ಒಣ ಕೊಬ್ಬರಿ ಬಳಸ್ತಾಯಿಲ್ಲ. ಒಣ ಕೊಬ್ಬರಿ ಹಾಕಿ ಇಟ್ಟರೆ ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತೆ. ಅದರ ಅದರಿಂದ ನಾನು ಒಣ ಕೊಬ್ಬರಿ ಮಾತ್ರ ಹಾಕಿಲ್ಲ. ಒಣ ಕೊಬ್ಬರಿ ನಾವು ಹಾಕಬೇಕಾದ್ರೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಹಾಕಿದರೆ ಸರಿ ಹೋಗ್ತೈತಿ. ಸ್ವಲ್ಪ ಒಣದನ್ನೇ ರೋಸ್ಟ್ ಮಾಡಿ ಹಾಕೋಬೇಕು. ಇವಾಗ ಮಾಡಿಸಿ ಮಾಡಿ ಇಟ್ಬಿಟ್ರೆ ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತೆ. ಹಾಗಾಗಿ ಇದ್ರದ್ದು ಇದೆಲ್ಲ ತೆಗ್ದಿಲ್ಲ, ತೊಟ್ಟೆಲ್ಲ ಹಾಗೆ ಇರಲಿ. ಇವಾಗ ಒಂದೊಂದೇ ಒಂದೊಂದೇ ಹುರ್ಕೋಬೇಕು, ತೋರಿಸ್ತೀನಿ. ಒಂದೊಂದೇ ಎಲ್ಲ ಹುರ್ಕೊಳ್ಬೇಕು. ಯಾವುದ್ಯಾವುದು ಕ್ವಾಂಟಿಟಿ ಎಷ್ಟೆಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ. ಎರಡೇ ಏಲಕ್ಕಿ ಸಾಕು. ಏಲಕ್ಕಿ ಎರಡೇ ಹಾಕಿದ್ದೀನಿ ನಾನು, ಜಾಸ್ತಿ ಆದರೆ ಸ್ಮೆಲ್ ಬಂದುಬಿಡುತ್ತೆ. ನಂತರ ಕಾಲು ಟೀ ಸ್ಪೂನ್ ಸಾಕು, ಕಾಲು ಟೀ ಸ್ಪೂನ್ ಮೆಂತ್ಯ. ನಂತರ ಜಾಸ್ತಿ ಏನು ಬೇಡ, ಅರ್ಧ ಟೀ ಸ್ಪೂನ್ ಜೀರಿಗೆ ಸಾಕು. ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಒನ್ ಟೀ ಸ್ಪೂನ್ ಆದರೂ ನಡೆಯುತ್ತೆ. ಸಾಸಿವೆ ಚೆನ್ನಾಗಿ ಹುರ್ಕೋಬೇಕು. ಈ ನಾಲ್ಕು ಪದಾರ್ಥ ಸ್ವಲ್ಪ ಹುರ್ಕೊಂಡ್ಮೇಲೆ ಮತ್ತೆ ಬೇರೆ ಸ್ವಲ್ಪ ಹುರಿಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಅದನ್ನು. ನಂತರ ಕಡಲೆಬೇಳೆ, ಈ ಲೋಟದಲ್ಲೇ ಒಂದು ಲೋಟ ಏನು ತೊಗೊಂಡಿದ್ದೀನಿ ಅಂದರೆ ನೆಕ್ಸ್ಟ್ ಅರ್ಧ ಮುಕ್ಕಾಲು ಲೋಟ, ಒಂದು ಲೋಟ ಕಡಲೆಬೇಳೆ ಹಾಕಿದರೆ ಮುಕ್ಕಾಲು ಲೋಟ ತೊಗರಿಬೇಳೆ ಹಾಕಬೇಕು. ನೆಕ್ಸ್ಟ್ ಒಂದು ಅರ್ಧ ಲೋಟ ಮಾತ್ರ ಉದ್ದಿನಬೇಳೆ, ಅರ್ಧ ಲೋಟ ಸಾಕಾಗುತ್ತೆ. ನಾನು ಹೇಳ್ತಾ ಇರೋದು ಕ್ವಾಂಟಿಟಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ಹೈ ಫ್ಲೇಮ್ ಎಲ್ಲ ಬೇಡ, ಸೀದೋಗ್ಬಿಡ್ತೈತಿ, ಎಲ್ಲ ಸೀದೋಗಿರೋ ಸ್ಮೆಲ್ ಬರುತ್ತೆ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಮಾತ್ರ ಚಕ್ಕೆ, ಚಕ್ಕೆ ಜಾಸ್ತಿ ಬೇಡ, ಅರ್ಧ ಟೀ ಸ್ಪೂನ್ ಸಾಕು. ಒಂದು ಟೀ ಸ್ಪೂನಷ್ಟು ಮೆಣಸು ಮೆಣಸು ಒಂದು ಟೀ ಮೆಣಸು, ಚಕ್ಕೆ ಮತ್ತು ಲವಂಗ ಮೂರಿದೆ. ನಂತರ ಧನಿಯಾ, ಧನಿಯಾ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಸಾಕಷ್ಟೇ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕಿದೆ ಧನಿಯಾನ. ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು, ಇಲ್ಲಾಂದರೆ ಬ್ಲ್ಯಾಕ್ ಆಗಿಬಿಡ್ತೈತೆ. ಸ್ವಲ್ಪ ಕಂದು ಬಣ್ಣ ಬೇಕು. ಈ ಸಾಂಬಾರಿಗೆ ಒಂದೊಂದು ಸಲ ಹಸಿದು ಹಾಕ್ತಾರೆ, ನಾನು ಸ್ವಲ್ಪ ಕಂದು ಬಣ್ಣ ಹಸಿ ಹಸಿದು ಹಾಕ್ಬಿಡ್ತಾರೆ ಜಾಸ್ತಿ ಜನ. ಹಾಗೆ ಕಾಯಿ ಜೊತೆ ಹಸಿದು ರುಬ್ಬಿನೂ ಬಳಸ್ತಾರೆ. ಮೆಣಸಿನ್ಕಾಯಿ ಹಾಕೋಣ. ಇದು ಎಣ್ಣೆ ಎಲ್ಲ ಹಾಕೋದು ಬೇಡ, ಹಾಗೆ ಬಿಸಿ ಮಾಡ್ಕೊಂಡು. ಎಣ್ಣೆ ಹಾಕಬಾರ್ದು ಇದಕ್ಕೆ, ಎಣ್ಣೆ ಹಾಕಿದರೆ ಸ್ಮೆಲ್ ಬರುತ್ತೆ. ಹಾಗೆ ಬಿಸಿ ಎರಡು ಕೈಯಿಂದ ಮುಗುಚ್ಬೇಕು ಇದನ್ನು, ಈ ಕಡೆ ಒಂದು ಈ ಕಡೆ ಒಂದು, ಎರಡು ಕೈಯಿಂದ. ಇದನ್ನು ಸ್ವಲ್ಪ ಬಿಸಿ ಆದರೆ ಇನ್ನು ಕರಿಬೇವು, ಅರಿಶಿನ, ಇಂಗು ಎಷ್ಟು ಬಿಸಿ ಮಾಡೋದು. ಇನ್ನು ಮೂರು ಪದಾರ್ಥ ಬಿಸಿ ಮಾಡೋದು. ಲಾಸ್ಟ್ ಹಿಂಗು, ಹಿಂಗು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ ಹಿಂಗು. ಹಿಂಗು ಹುರಿದಾಯ್ತು, ಹಿಂಗು ರೆಡಿ ಆಯಿತು. ಸ್ವಲ್ಪ ಅರಿಶಿನ ಒಂದೇ ಲಾಸ್ಟಿಗೆ ಹಾಕೊ. ಅರಿಶಿನ ಹುರಿಯೋದೆಲ್ಲ ಬೇಡ, ಪಾತ್ರೆ ಬಿಸಿ ಇರೋ ಪಾತ್ರೆಗೆ ಹಾಕಿ ತೆಗೆದ್ರೆ ಸಾಕು. ಒಂದೇ ಟೀ ಸ್ಪೂನ್ ಹಾಕಿದ್ದೀನಿ ಅರಿಶಿನ. ಬಿಸಿ ಇರೋ ಪಾತ್ರೆಗೆ ಹಾಕಿ ತೆಗೆದ್ರೆ ಸಾಕು. ಇಷ್ಟೊತ್ತು ಎಲ್ಲ ಕರೆದ ಮೇಲೆ ಪಾತ್ರೆ ಬಿಸಿ ಇರುತ್ತಲ್ಲ, ಆ ಪಾತ್ರೆಗೆ ಹಾಕಿ ತೆಗಿತೀನಿ ಅಷ್ಟೆ. ಕರಿಬೇವು ಸ್ವಲ್ಪ ಕರಿಬೇವು ಹಾಕಿದರೆ ಮುಗೀತು ಕೆಲಸ. ಎಣ್ಣೆ ಹಾಕೋದೆಲ್ಲ ಏನು ಬೇಡ, ನಾನು ಯಾವ ಪದಾರ್ಥಕ್ಕೂ ಎಣ್ಣೆ ಬಳಸಲಾರ್ದಂಗೆ ಹುರಿದೀನಿ, ಯಾಕಂದರೆ ಎಣ್ಣೆ ಹಾಕಿಟ್ಟರೆ ಸ್ಮೆಲ್ ಬರುತ್ತೆ ಅಂಥೇಳಿ.
ಕರಿಬೇವನ್ನ ಇನ್ನೂ ಸ್ವಲ್ಪ ಬಾಡಿಸ್ತೀನಿ, ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಲಿ ಕರಿಬೇವು. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಇದೆಲ್ಲ ತಣ್ಣಗಾಗುತ್ತೆ. ಬಿಸಿದು ಹಾಕಬಾರ್ದು, ಬಿಸಿದು ಹಾಕಬಾರ್ದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಎಲ್ಲ ತಣ್ಣಗಾಗುತ್ತೆ. ಇದು ತಣ್ಣಗಾದ ನಂತರ ಮಿಕ್ಸಿ ಮಾಡ್ಬೋದು, ಸ್ಟೋರ್ ಮಾಡಿ ಇಡ್ಬೋದು. ಇದು ಒಂದು ಎರಡು ತಿಂಗಳವರೆಗೆ ಇಡ್ಬೋದು, ಯಾಕಂದರೆ ಇದಕ್ಕೆ ಯಾವುದೇ ರೀತಿಯ ಎಣ್ಣೆ ಉಪಯೋಗಿಸಿಲ್ಲ ನಾವು. ಹಾಗಾಗಿ ಎರಡರಿಂದ ಮೂರು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ಅಷ್ಟು ಕ್ವಾಂಟಿಟಿನಲ್ಲಿ ಮಾಡ್ಬೋದು. ಟೋಟಲ್ ಸಿಕ್ಸ್ಟೀನ್ ಐಟಮ್ ಹಾಕಲೇಬೇಕು ಇದಕ್ಕೆ ಬಂದು ಸಾಂಬಾರು ಪುಡಿಗೆ. ದಯವಿಟ್ಟು ಯಾರನ್ನು ಇದನ್ನು ಸಾಂಬಾರು ಪುಡಿನ ಪ್ಲಾಸ್ಟಿಕ್ ಡಬ್ಬನಲ್ಲಿ ಸ್ಟೋರ್ ಮಾಡೋಕೆ ಹೋಗಬೇಡ್ರಿ, ಯಾಕಂದರೆ ಅರೋಮ ಇದೇ ಸಾಂಬಾರು ಪುಡಿದು ಫ್ಲೇವರ್ ಏನಂತಾರಲ್ಲ ಅರೋಮ, ಅದು ಹೋಗ್ಬಿಡುತ್ತೆ. ಸ್ಟೀಲಿಂದು ಈ ಥರ ಬರುತ್ತಲ್ಲ, ಈ ಥರ ಕ್ಯಾರಿಯರ್, ಸಣ್ಣ ಕ್ಯಾರಿಯರು ಅಥವಾ ಸ್ಟೀಲ್ ಬಾಕ್ಸು ಏನಾದರೂ ತೊಗೊಳ್ಳಿ. ಪ್ಲಾಸ್ಟಿಕಲ್ಲಿ ಮಾತ್ರ ದಯವಿಟ್ಟು ಇಡಬೇಡ್ರಿ ಪ್ಲೀಸ್. ಈ ಥರ ಸ್ಟೀಲಿಂದ್ರಲ್ಲೇ ಇಟ್ಕೊಳ್ಳಿ. ಟಿಫಿನು ಅಥವಾ ಸ್ಟೀಲ್ ಬಾಕ್ಸು ಏನಾದರೂ ಬರುತ್ತಲ್ಲ, ಇದರಲ್ಲೇ ಇಟ್ಕೊಂಡ್ರೆ ಅರೋಮ ಹೋಗಲ್ಲ. ಪ್ಲಾಸ್ಟಿಕ್ದಲ್ಲಿ ಇಟ್ಟರೆ ಸ್ಮೆಲ್ ಹೋಗ್ಬಿಡುತ್ತೆ. ಹಾಗಾಗಿ ಈ ಥರ ಸ್ಟೀಲ್ ಬಾಕ್ಸೇ ಯೂಸ್.